Oh shit. Hello guys, welcome back to my YouTube channel. Guys, ಇವತ್ತು ಫುಲ್ ಮುಂಜಾನೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಏನಾಗ್ಯದ ಅಂದ್ರೆ, ನಿನ್ನೆ ನಮ್ಮ ರೂಮ್ ಪೇಂಟ್ ಮಾಡ್ಯಾರ, ಅದು ನೆಲಕ್ಕೆಲ್ಲ ಪೇಂಟ್ ಮಾಡ್ಯಾರ. ಫುಲ್ಲು ಒಳಗೆ ಯಾರು ಮಕ್ಕಬಾರ್ದಂತಂತ ಹೇಳಿವಿ. ಎಲ್ಲ ಮಂದಿ ಚಳಿಯಾಗ ಬಂದು ಮ್ಯಾಳೆ ಮ್ಯಾಲೆ ಮಕ್ಕಂದಾರ ನೋಡ್ರಿ. ಇಲ್ಲಿಸ್ ಮಂದಿ ಇಲ್ಲಿಸ್ ಮಂದಿ ಮಕ್ಕಂದಾರ. ಮತ್ತು ಕೆಲವೊಬ್ಬ ಎದ್ದು ಮನೆಗೆ ಹೋಗ್ಬಿಟ್ರ. ಎಷ್ಟು ಕಷ್ಟಪಟ್ರ ಅಂದ್ರೆ ರಾತ್ರಿಯಾಗ ಹೇಳೋದು ಬೇಡ ಸುದ್ದಿ, ಅಷ್ಟು ಕಷ್ಟಪಟ್ರ. ಬರ್ರಿ ತೋರಿಸ್ತೀನಿ ಹೆಂಗಾಗ್ಯದ ಪೇಂಟ್ ಅಂತಂದು. ನೋಡ್ರಿ ಈ ಮೆಟ್ಲಿಗೆ ಭೀ. ಗಾಯ್ಸ್, ಕೆಲವೊಂದು ಸಾಮಾನಿನ ಒಳಗಿಟ್ಟಿಲ್ಲ, ಅವೆಲ್ಲ ಆಮೇಲೆ ಹಿಂದಡಿ ಬಂದಿಡ್ಬೇಕು. ಯಾಕಂದ್ರೆ ಇನ್ನೂ ಹರಿಲ್ಲ ಸ್ವಲ್ಪ ನೆಲ, ಸ್ವಲ್ಪ ಸ್ವಲ್ಪ ಅದು ಹಿಂಗೆ ಹೆಜ್ಜೆ ಹೆಂಗೆ ಇಡ್ತೀವಿ ನಾವು ಹಂಗೆ ಬೀಳಕ್ಕಂತದ. ಇವಾಗ ಆಮೇಲೆ ಇವಾಗ ಮನೆಗೆ ಹೊಂಟೀನಿ.
ಪಪ್ಪಿ ಕೊಡು. ನಾವು ಆ ಕಡೆ ನೋಡಕ್ಕೆ ಬಾಬುಗೆ ಪಪ್ಪಿ ಅಂತ ಕೊಡ ಬಾಬುಗ. ಪಪ್ಪಿ ಪಪ್ಪಿ ಎಲ್ಲಂತ ನಾವು ಕಳ್ಳು.
ಗಾಯ್ಸ್, ಸೀದಾ ರೂಮ್ ಲಾಸ್ಟ್ ಮನೆಗೆ ಬನ್ನಿ, ಬ್ರಷ್ ಮಾಡಕ್ ಕುಂತೀನಿ. ಅವಾಗ ಆಯ್ತು ಸೀದಾ ಟಮ್ ಟಮ್ ತಂಬಪ್ಪ ಅಂತ ಕಳಿಸ್ಯಾರ. ಸುಮ್ಮನೆ ಕೂಡಕ್ಕೆಲ್ಲ ಸ್ವಲ್ಪ ಹಿಂಗೆ ಫೋನ್ ತೆಗೆದು ಇನ್ಸ್ಟಾಗ್ರಾಮ್ ನೋಡಿದ್ರಪ್ಪಲ್ಲೇ ಸಾಕು, ಹತ್ತಂಬ ಇತ್ತಂಬ ಅಂತ ಕಳಿಸ್ಬಿಡ್ತಾರೆ. ನಮ್ಮ ರೂಮ್ನಾಗೆ ನೆಮ್ಮದಿ ಅದ. ಅದಕ್ಕೆ ಟಮ್ ಟಮ್ ತರಕ ಐಕೊಂದಕ್ಕೆ ಅನ್ಕೊಂತೀನಿ.
ಹೋಗಿಲ್ಲ.
ಗಾಯ್ಸ್,
ಏನಪ್ಪ ಏಟಪ್ಪ?
15 ರೂಪಾಯಿಗೆ ಅಂತ, 15 ರೂಪಾಯಿ ಪಾವ್ ಕಿಲ್.
ಹಾಕಿಲ್ಲ.
15 ರೂಪಾಯಿ.
15.
ಹಾಂ.
30 ರೂಪಾಯಿ ಕಿಲೋ ಅದು.
ಹಾಂ, ಕರೆಕ್ಟ್. ಲೆಕ್ಕ ಆದಪ್ಪ ಮಾಮ.
ಪೂರ ಕೀಲಿ ಬಾರ ಪೂರ ಹಚ್ಚ.
ಶನಿವಾರ ಎಲ್ಲಿಗೆ?
ಕೊಡು. ಅರ್ಧ ಕೆಜಿ 30 ನೋಡ.
ಗಾಯ್ಸ್ ಗಾಯ್ಸ್, ಟಮ್ ಟಮ್ ತಂದು ಹೊಂಟೀನಿ ಮನೆಗೆ. ಹೇಳ್ರಿ ಮುಂಜಾನೆ ಮೀಟಿಂಗ್. ಗಾಯ್ಸ್, ಚಾಪ ಕುಡಿದು ಊಟ ಗೀಟ ಮಾಡಿ ಇವಾಗ ಸೀದಾ ಜಾತ್ರೆಗೆ ಹೋಗ್ಬೇಕು. ಶಿವ ಅಲ್ಲಿ ಯಾದಗಿರಿಯಾಗೆ ವೆಯ್ಟ್ ಮಾಡಕ್ ಕುಂತಾನಂತ, ಅಲ್ಲಿ ಬೆಲ್ಲ ಚಾ ಕುಡ್ಕಂತ ಕುಂತಾನಂತ. ಬಾಬಾಯಿ ಆಟ ಆಯ್ತು ಅಂತಂದು ಫೋನ್ ಹಚ್ಚ ಕುಂತಾನ. ಇವೆಲ್ಲ ರೆಡಿಯಾಗಿ ಸೀದಾ ಬೈಕ್ ತಂದು ಸೀದಾ ಡೈರೆಕ್ಟ್ ಅಲ್ಲಿಗೆ ಹೋಗ್ಬೇಕು. ಸಿಗ್ತೀವಿ ಗಾಯ್ಸ್. ಶಿವನ್ ಕರ್ಕಂತ ಇವಾಗ ಹೊಂಟಿ ನೋಡ್ರಿ ಯಾರ್ಗಳಕ್ಕ. ಅಲ್ಲಿ ಪಾಪ ದೇವಿ ಅವರು ನಮ್ ಸಲ ವೆಯ್ಟ್ ಮಾಡಕ್ ಕುಂತಾರಂತ. ಅದಕ್ಕೆ ಸ್ವಲ್ಪ ಸ್ಪೀಡ್ ಹೋಗ್ಬೇಕಂತ ಮಾಡೀವಿ. ಈ ಗಾಡಿಗೆ ಅಂದ್ರೆ ಬ್ರೇಕ್ ಇಲ್ಲ, ಸ್ವಲ್ಪ ನಾರ್ಮಲ್ ಆಗಿ ಯಾವ್ದ, ಹಂಗಾಗಿ ಸ್ಲೋ ಹೊಂಟಿವಿ. ಇನ್ನ ಏನು ಒಂದು 10 ಕಿಲೋಮೀಟರ್ ಏನ. ಫಸ್ಟ್ ಟೈಮ್ ಹೊಂಟಿವಿ ಇಬ್ರು, ಬಿಫೋರ್ ಹೋಗಿಲ್ಲ ಯಾವತ್ತು, ಇದೇ ಫಸ್ಟ್ ಟೈಮ್. ನೋಡಮ್ ಹೆಂಗಿರ್ತದೆ ಹೆಂಗಿಲ್ಲ ದೇವ್ರೇ ಬಲ್ಲ, ನಿಮಗ್ ಬಿ ತೋರಿಸ್ತೀವಿ. ಗಾಯ್ಸ್, ಅಲ್ಲೇನ್ ಸೀದಾ ದೇವ್ರಿಗೆ ಬಂದೆ ನೋಡ್ರಿ. Main god.
ನೋಡ್ರಿ ನಮ್ ಫ್ರೆಂಡ್ಸ್ ಹಾಕೊಂತಾರ, ಬೀಳ್ತಾ ಇಲ್ಲ ನೋಡಮ್ಮ. ಹಾಕ ಹಾಕ. ಓ ಶಿಟ್.
ಬಿಡಲ್ಲ ಅದು ಅಷ್ಟು ಈಜಿ.
ಹಾ ಹೋಯ್ತಪ್ಪ. ನಾಲ್ಕು ಹಾಕಿದ್ರ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
Guys, ಜಾತ್ರೆ ಎಲ್ಲ ನೋಡಿದ್ವಿ, ಜಾತ್ರೆಗೆ ತಿರುಗಾಡಿದ್ವಿ, ಜಾತ್ರೆಗೆ ಊಟ ಮಾಡಿದ್ವಿ. ನಮ್ಮ ಫ್ರೆಂಡ್ಸ್ ಸಿಕ್ಕರು. ಇವಾಗ ಊರಕ್ ಹೊಂಟಿ, ಅವರೆಲ್ಲ ಮುಂದೆ ಹೊಂಟಾರ. ತೋರ್ಸ್ತೀನಿ ಬರ್ರಿ ಎಲ್ಲ ಚೆನ್ನ ಒಂದ್ಸಲ. ಯಾರ್ಗಳ ಫ್ರೆಂಡ್ಸ್ನ, ಯಾರ್ಗಳ ಮನುಷ್ಯ ನೋಡ್ರಿ. ನೋಡ್ರಿ ಯರಗೋಳ್ ಕೆರೆ ಎಷ್ಟು ದೊಡ್ಡದದ ಪೂರ. ಫಸ್ಟಿಗೆ ಬಂದಾಗ ನಾವು ಸಣ್ಣದಂತ ಮಾಡಿದ್ವಿ. ಅಲ್ಲಿ ಎಷ್ಟು ದೊಡ್ಡದಲ್ಲ ಕೆರೆ, ಏನ್ ಹೇಳ್ತೇವೆ.
yadgirdistrict ನಲ್ಲಿ ದೊಡ್ಡ ಕೆರೆ ಅಂದ್ರೆ ನಮ್ಮ ಯರಗೋಳ್.
ದೊಡ್ಡ ಕೆರೆ ಯರಗಳದೆ, ದೊಡ್ಡ ಊರು ಬಿ ಯರಗಳೇ. ಭಾಳ ಅಂದ್ರೆ ಭಾಳ ಜನಸಂಖ್ಯೆ, ಭಾಳ ಬೋಟಿಂಗ್ ಎಲ್ಲ ಸಾವ. ನೋಡ್ರಿ ಫ್ರೆಂಡ್ಸ್, ಗಾಡಿ ಸೌಂಡ್ ಮಾಡ್ಕ್ಯಾ ಅಂತ ಹೊಂಟ್ರ ಪೂರ. ಗಾಯ್ಸ್, ಜಾತ್ರೆ ಲೈನ್ ಸೀದಾ ನಮ್ಮ ತಮಿಳುನವ್ರ ಮನೆಗೆ ಬಂದಿವಿ. ನಮ್ಮ ತಮಿಳು ಜಾನ್ ನಮ್ಮ ಸಲಕ್ಕಾಗಿ ಸ್ಪೆಷಲ್ ಚಾ ಕಾಸಕ್ ಕುಂತಾನ. ಅವನಿಗೆ ಚಾ ಕಾಸಕ್ ಬರಲ್ಲ ಅಂದ್ರ ಬಿ ನಮ್ಮ ಸಲಕ್ಕಾಗಿ ಚಾ ಕಾಸ್ನಂತ ಒಂದು ಪ್ರಯತ್ನ ಪಡಕ್ ಕುಂತಾನ. ಅವನಿಗಾಗಿ ಹೆಲ್ಪ್, ಶಿವ್ ಹೆಲ್ಪರ್. ಏ ಬಾರಿ ಕಾಸ್ಬೇಕು ನೋಡ್ಲೆ ಶಿವ.
ಏ ಹಾಕಿ ಅಲ್ಲ.
ಶಿವು ಭಾರಿ ಅಂದ್ರೆ ಭಾರಿ ಚಾ ಮಾಡ್ತಾನ, ಫುಲ್ ಎಕ್ಸ್ಪೀರಿಯನ್ಸ್ ಪಂಟ್ರಾನ. ದೇವ್ಯಾಗ ಚಾ ಮಾಡಕ್ಕೆ ಬರಲ್ಲ. ಇವಾಗ ಅವರಿಬ್ಬರು ಎಕ್ಸ್ಪೀರಿಯನ್ಸ್ ಪ್ಲಸ್ ನಾನ್ ಎಕ್ಸ್ಪೀರಿಯನ್ಸ್ ಕಲ್ತು ನೋಡಮ್ ಹೆಂಗೆ ಮಾಡ್ತಾರ. ನನಗೆ ಎಕ್ಸ್ಪೀರಿಯನ್ಸ್ ಅದ ಚಾ ಕುಡಿಯೋದ್ರಾಗ, ನಾಟ್ ಚಾ ಮಾಡೋದ್ರಾಗ. ಚಾ ಎಷ್ಟು ಕುಡಿತೀನಂತಂದ್ರೆ ಒಂದೊಂದು ಗಿಲಾಸ್ ಆದ್ರೆ ಭೀ ಸರಿ ಬಿಡಲ್ಲ ಅಂತ ಪರಿ ಕುಡಿತೀವಿ ನಾವು. ಇವಾಗ ಚಾ ಹೆಂಗ ಅದ ಹೆಂಗೆಲ್ಲ ಹೇಳ್ತೀವಿ. ತಮ್ಮಡು ಚಾ ತಂದ ಯಾಕಡೆ ನನಗೆ ನಾನು ಯಾವ್ದಾರು ಹೆಚ್ಚ ಹ್ಞೂ ಇದೆ ಕೊಡು.
ಯಾವ್ದಾನಂತ ತೋಲೆ.
ಗೈಸ್ ಇದು ನೋಡ್ರಿ ಚಾ ಸ್ವಲ್ಪ ಹೆಚ್ಚದಿದ್ದಿತ್ತು, ಯಾಕಂದ್ರೆ ನಾ ಚಾ ಲವರ್ ಇದ್ನಲ್ಲ ತಗೊಲೈ. ನೋಡಿ ಗೈಸ್ ಬಾರ್ಲ್ ಬಿದ್ದಾನ, ಸಾಕಾಗ್ಯದಂತ ಇವಾಗ. ಸ್ಮಾರ್ಟ್ ಬಾಯ್
ಏ ಲೇ ಇಡೀ ಅಟ್ ಇಷ್ಟಗಾರ ಅದ್ರಂಗ.
ಅಬ್ಬಬ್ಬ ಇಂಗ್ಲೀಷು ಗಾಯ್ಸ್. ಇವ ಶಿವ ಅಲ್ಲ, ಇವ ಶಿವ ಅಲ್ಲ, ಯಾರ ಮಂದಿ ಯಾರು ಇವ, ನಮ್ಮ ಶಿವ ಅಲ್ಲ ಇವ. ನೀ ಕುಡ್ಲೆ ಕಾತ?
ನಾ ಕುಡಿಯೋದಿಲ್ಲ ಫಸ್ಟ್.
ಅದ ಗ್ಲಾಸ್.
ಗಾಯ್ಸ್ ಇವ ಚಾ ಕುಡಿಯಲ್ಲ ಅಂದ್ರೆ ನಮ್ಮ ಸಲ ಕುಡ್ಲೇಬೇಕು. ಇಲ್ಲ ಕತ್ತಿ ಅದು ಇದಕ್ಕೆ ಹಾಕ್ಲೈ, ಇದು ಅದಕ್ಕೆ ಚಾ ಬೆಕ್ಕಿ.
ಏ ಮಗ ಭಾಳ ಐತಿ ಅದು.
ತಪ್ಪು ಮಗ, ಇದು ತಪ್ಪು ಗಾಯ್ಸ್. ನೋಡಿ ಫುಲ್ ಕೊಟ್ಟಿದ್ದಾರೆ ನನಗೆ, ಈ ಥರ ಮಾಡೋದು ತಪ್ಪು.
ಇಷ್ಟು ಗಾರ್ಲ್ ಕುಡಿಯಲ್ಲ ನಾನು.
ಬೀಳ್ತದ ಐಸಿವ.
ನೋಡಿ ತುಳ್ಕಂಗೆ ಕೊಟ್ರೆ ಚಾಗ ಪೂರ ಅಂದ್ರೆ ಭೀ ಕುಡಿಬೇಕು ಯಾವತ್ತು ಚಾ ನೀರು ಮತ್ತಂದ್ರ
ಸಪ್ಪಗ ನೆನಪಿ.
ಗಾಯ್ಸ್ ಯಾವತ್ತು ನೀರು ಮತ್ತು ಚಾ ವೇಸ್ಟ್ ಮಾಡಬಾರ್ದು, ಹೆಚ್ಚಾದ್ರೆ ಭೀ ಕುಡಿಬೇಕು ಪೂರ ಹೊಟ್ಟೆ ತುಂಬಂದು.
ಜಗ್ಗಿ ಸಪ್ಪಗ ಅದ.
ಚಾ ಸುಡಕ್ ಕುಂತಂತ ನೋಡ್ರಿ ಹೆಂಗಿಟ್ಟನ. ಎಲ್ಲೇನು ಚೆಲ್ತಂದ್ರೆ ಏನು ಮಾಡ್ತದ ನೋಡ್ರಿ ಮಂದಿ. ಪಾಪ ಅವ್ ಕಷ್ಟಪಟ್ಟು ಕಾಯಿಸಿದ್ದೇನು, ಈ ಮಂದಿ ಹಿಂಗೆ ಮಾಡೋದೇನು, ಇಂಥ ಬ್ಯಾಸ್ರಿಗೆ ಮಂದಿ ನೋಡಿಲ್ಲ ಶಿವ ನಾನು. ಆ ಮಗ ಬಾಯ್ ಬಾಯ್ ಅಣ್ಣ.
ಬಾಯ್.
ಗಾಯ್ಸ್ ನಮ್ರೋ ವಿಡಿಯೋ ಭಾರಿ ಮಾಡ್ದಾನ, ಐಡಿಯಾ ಹಾಕಿರ್ತೀನಿ, ಫಾಲೋ ಮಾಡ್ರಿ.
ಏನ್ ವಿಡಿಯೋ ಮಾಡಮ್ಮ, ಹಂಗೆ ನಡೀತಾ ಇರ್ತದ. ನಮ್ಮ ಇವ್ರ Mahalinga Chandan ಅವ್ರಿಗೆ 20K ಹತ್ರ ಇದಾರ, 20K ಮಾಡ್ರಿ. ಏನೋ 1 ಮಿಲಿಯನ್ ಮದುವೆ ಆಯ್ತಾರಂತೆ. ಆದಷ್ಟು ಬೇಗ 1 ಮಿಲಿಯನ್ ಆಗ್ಲಿ, ನಮ್ಮ ಮಹಾಲಿಂಗ ಅವ್ರ ಮದ್ವೆ ಆಗ್ಲಿ, ನಾವು ಹೋಗಿ ಡ್ಯಾನ್ಸ್ ಹೊಡಿಲಿ ಅಂತ ಭಾವಿಸುತ್ತೇನೆ. ಜೈ ಹಿಂದ್, Jai Karnataka Bharat.
Thank you guys. Like ಯರಗಳದ ಜಾತ್ರೆ ಮುಗೀತು, ಫ್ರೆಂಡ್ಸ್ ಮೀಟಪ್ ಮುಗೀತು, ದೇವನವ್ರ ಮನೆ ಹೋಗಿ ಚಾ ಕುಡಿದ್ವಿ, ಎಲ್ಲ ಆಯ್ತು. ಸೀದೆ ಇವಾಗ ನಮ್ಮೂರಿಗೆ ಹೋಗ್ಬೇಕು, ಯಾಕಂದ್ರೆ ಸ್ವಲ್ಪ ಲೇಟ್ ಆಗ್ಯದ. ರೀಲ್ಸ್ ಗೀಲ್ಸ್ ಎಲ್ಲ ಮಾಡ್ಬೇಕಲ್ಲ, ಗೊತ್ತಿದ್ದೆ ಅದ್ ನಿಮ್ಗೆ ಅಂತ. ಹೋರಿ, ಯಾರು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಫಾಲೋ ಮಾಡ್ರಿ, ಇಲ್ಲಿ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಒಂದು ಕಮೆಂಟ್ ಮಾಡ್ರಿ. ಯಾಕಂದ್ರೆ ಮಂದಿ ಜಗ್ಗಿ ಜಗ್ಗಿ ಮಂದಿ ನೋಡ್ತಾರೆ ಕಮೆಂಟ್ ಮಾಡಿದ್ರ. ಸೊ ಪ್ಲೀಸ್ ಕಮೆಂಟ್ ಮಾಡ್ರಿ.
4 hours later.
Guys ಜಾತ್ರೆ ಲೈನ್ ಸೀದಾ ಮನೆಗೆ ಬನ್ನಿ. ಮನೆಗೆ ಬಂದು ವಿಡಿಯೋ ಎಂಡ್ ಮಾಡ್ಬೇಕು ಅಂದ್ಕೊಂಡೆ, ಅದಕ್ಕಾಗಿ ಈ ವಿಡಿಯೋ ಇಲ್ಲಿಗೆ ಮುಗ್ತದ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you so much, bye.